ಜಿಲ್ಲಾಡಳಿತ ಮತ್ತು ಭಾರತೀಯ ಮಕ್ಕಳ ವೈದ್ಯರ ಸಂಘ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಮಕ್ಕಳಲ್ಲಿ ಕಂಡುಬರುವ ರಕ್ತಹೀನತೆ ಸಮಸ್ಯೆ ನಿವಾರಣೆ ಕುರಿತ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶರಣಪ್ಪ ಸಂಕನೂರು ಬಳ್ಳಾರಿಯಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಭಾರತೀಯ ಮಕ್ಕಳ ತಜ್ಞರ ಸಂಘದ ನಿಕಟಪೂರ್ವ ರಾಷ್ಟ್ರೀಯ ಅಧ್ಯಕ್ಷ ಡಾ ಬಸವರಾಜ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾ ಯಲ್ಲಾ ರಮೇಶ್, ಕರ್ನಾಟಕ ವೈದ್ಯಕೀಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಡಾ ವೈಸಿ ಯೋಗಾನಂದ ರೆಡ್ಡಿ, ಆಶಾ ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ದೂರದರ್ಶನದೊಂದಿಗೆ ರಾಹುಲ್ ಶರಣಪ್ಪ ಸಂಕನೂರು, ಮಕ್ಕಳಲ್ಲಿ ಕಬ್ಬಿಣಾಂಶದ ಕೊರತೆಯಿಂದ ರಕ್ತಹೀನತೆ ಸಮಸ್ಯೆ ಕಂಡುಬರುತ್ತಿದೆ. ಇದರಿಂದ ಮೆದುಳಿನ ಬೆಳವಣಿಗೆ ಜೊತೆಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಲಿದೆ. ಹೀಗಾಗಿ ರಕ್ತಹೀನತೆ ಸಮಸ್ಯೆ ಬಗ್ಗೆ ಜಾಗೃತಿ ಮೂಡಿಸಲು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಅನಿಮಿಯಾ ಮುಕ್ತ ಆಗೋದ್ರಿಂದ ಒಂದು ಸಹಾಯ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದೀವಿ.
ಡಾ ಬಸವರಾಜ್, 6 ತಿಂಗಳಿನಿಂದ 5 ವರ್ಷದ ಮಕ್ಕಳಲ್ಲಿ ಹೆಚ್ಚಾಗಿ ಅನಿಮಿಯಾ ಸಮಸ್ಯೆ ಕಂಡುಬರುತ್ತದೆ. ಜೊತೆಗೆ ಕಿಶೋರ ಕಿಶೋರಿಯರಲ್ಲೂ ರಕ್ತಹೀನತೆ ಸಮಸ್ಯೆ ಕಂಡುಬರುತ್ತಿದ್ದು, ಇದರಿಂದ ಪಾರಾಗಲು ಚಿಕಿತ್ಸೆ ಹಾಗೂ ಪೌಷ್ಟಿಕ ಆಹಾರ ಸೇವಿಸಬೇಕು ಎಂದು ಹೇಳಿದರು.
ಬಟ್ ನಮ್ಮ ಕರ್ನಾಟಕದಲ್ಲಿ 46% ಇದೆ. ಅದೇ ರೀತಿ ಗಂಡು ಮಕ್ಕಳಲ್ಲಿ ನಾವು ನೋಡಿದಾಗ ರಾಷ್ಟ್ರದಲ್ಲಿ 31% ಇದೆ, ನಮ್ಮ ಕರ್ನಾಟಕದಲ್ಲಿ 26% ಇದೆ. ಅಂದ್ರೆ ರಕ್ತಹೀನತೆ ಅನ್ನೋದು ಬಹಳ ಮಕ್ಕಳುಗಳಲ್ಲಿ ಬಹಳವಾದ ಸಮಸ್ಯೆ.
ಡಾ ಯಲ್ಲಾ ರಮೇಶ್, ಬಳ್ಳಾರಿ ಜಿಲ್ಲೆಯನ್ನು ಅನಿಮಿಯಾ ಮುಕ್ತ ಮಾಡಲು ಸಂಕಲ್ಪ ತೊಡಲಾಗಿದೆ. 6ರಿಂದ 16 ವರ್ಷದ ಎಲ್ಲ ಮಕ್ಕಳಿಗೂ ಅನಿಮಿಯಾ ತಪಾಸಣೆ ನಡೆಸಲಾಗುತ್ತಿದೆ. 15 ದಿನಗಳಲ್ಲಿ 1,40,000 ವಿದ್ಯಾರ್ಥಿಗಳನ್ನು ತಪಾಸಣೆ ನಡೆಸಿ ಔಷಧ ನೀಡಲಾಗಿದೆ ಎಂದು ಹೇಳಿದರು.
ಅದ್ರಿಗೆ ಮೈಕ್ರೋ ಪ್ಲಾನ್ ಮಾಡಿಬಿಟ್ಟು then ಈಗಾಗಲೇ ಸ್ಕೂಲ್ಸಲ್ಲಿ ಚರ್ಚೆ ಆಗಿದೆ ಇದ್ರ ಬಗ್ಗೆ. ಖಂಡಿತ ನಾವು ಅನಿಮಿಯಾ ಮುಕ್ತ ಬಳ್ಳಾರಿಯನ್ನು ಮಾಡೋದ್ರಿಗೆ ಯಾವುದೇ ಸಂಶಯ ಇಲ್ಲ.
ಡಾ ವೈಸಿ ಯೋಗಾನಂದ ರೆಡ್ಡಿ, ಅನಿಮಿಯಾ ಮುಕ್ತ ಭಾರತಕ್ಕಾಗಿ ಎಲ್ಲರೂ ಶ್ರಮಿಸುವ ಅಗತ್ಯವಿದೆ. ರಕ್ತಹೀನತೆ ಸಮಸ್ಯೆಯಿಂದ ಮಕ್ಕಳಲ್ಲಿ ಎದುರಾಗುವ ಆರೋಗ್ಯ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು.
ಆತಂಕಕಾರಿ ಕೂಡ. ಅವರೆಲ್ಲರೂ ನೋಡಲಿಕ್ಕೆ ಓಡಾಡಿಕೊಂಡು ನಾರ್ಮಲ್ ಆಗಿ ಕಂಡರೂ ಕೂಡ ಅವರ ಶಿಕ್ಷಣ, ಅವರ ಬೌದ್ಧಿಕ ಮಟ್ಟ, ಅವರ ದಿನನಿತ್ಯ ಕರ್ತವ್ಯಗಳಿಗೆ ಈ ಅನಿಮಿಯಾ ಅಡ್ಡಗಾಲಾಗುತ್ತೆ. 10 10 16 ಇರಬೇಕು, 11 12 ಮೇಲೆ ಇರಬೇಕು.
ವಿದ್ಯಾರ್ಥಿ ಅನಿಲ್ ಮೇತ್ರಿ, ರಕ್ತದಲ್ಲಿ ಕಬ್ಬಿಣಾಂಶದ ಕೊರತೆಯಿಂದ ಅನಿಮಿಯಾ ಕಂಡುಬರುತ್ತದೆ. ಪೌಷ್ಟಿಕಾಂಶ ಆಹಾರ ಸೇವನೆಯಿಂದ ರಕ್ತಹೀನತೆಯಿಂದ ಪಾರಾಗಬಹುದು ಎಂದು ಹೇಳಿದರು.
ಇದಕ್ಕೆ ಮೂರು ಕಾರಣ, ರಕ್ತಹೀನತೆ ಉಂಟಾಗಕ್ಕೆ ಮೂರು ಕಾರಣ ಏನಪ್ಪಾ ಅಂತಂದ್ರೆ, ಒಂದು ರೆಡ್ ಬ್ಲಡ್ ಸೆಲ್ಸ್ ಉತ್ಪತ್ತಿ ಆಗಕ್ ವಿಫಲ ಆದಾಗ, ರಕ್ತ ನಮ್ಮ ದೇಹದಲ್ಲಿ ರಕ್ತ ಕಡಿಮೆ ಆದಾಗ, ಇನ್ನೊಂದು ನಮ್ಮ ಬಾಡಿ ನ್ಯೂಟ್ರಿಷನ್, ನಾವು ಪ್ರಾಪರ್ ಆಗಿ ನ್ಯೂಟ್ರಿಷನ್ ನಮ್ದು ತಗೊಳ್ಳಿಕ್ಕಂದ್ರೆ ನಮ್ಮ ಬಾಡಿಯಲ್ಲಿ ರಕ್ತಹೀನತೆ ಕಡಿಮೆ ಆಗ್ತದೆ.
ಬಳಿಕ ನಡೆದ ಅನಿಮಿಯಾ ತಪಾಸಣಾ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಚಾಲನೆ ನೀಡಿದರು. ಈ ವೇಳೆ ಅವರು, ಮಕ್ಕಳಲ್ಲಿ ಪೌಷ್ಟಿಕಾಂಶದ ಕೊರತೆಯಿಂದ ರಕ್ತಹೀನತೆಯಂತಹ ಸಮಸ್ಯೆಗಳು ಎದುರಾಗಲಿವೆ, ಅದನ್ನು ಗುರುತಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು ಎಂದರು.
ರೋಗಗಳನ್ನ ಶರೀರಕ್ಕೆ ಬರುತ್ತೆ. ಅದನ್ನ ತಪ್ಪಿಸ್ಕೋಬೇಕಾದ್ರೆ ಅದರ ತಕ್ಕಂಥ ಮೆಡಿಸಿನ್ಸ್ ಮತ್ತೆ ಆಹಾರ ಪದಾರ್ಥಗಳನ್ನ ತಾವು ಸೇವನೆ ಮಾಡಬೇಕು. ಅದಾದ್ರೆ ಎನಿಮಿಯಾ ಅಂತ ಹೇಳಿದ್ರೆ ಬಾಡಿಯಲ್ಲಿ ರಕ್ತದ ಬ್ಲಡ್ ಕೊರತೆ ಏನಿರುತ್ತೆ ಅದರಿಂದ ಅನಿಮಿಯಾ ಆಗುತ್ತೆ. ಇದರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ನಮ್ಮ ಡಾಕ್ಟರ್ಗಳು.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಅನಿಮಿಯಾ ತಪಾಸಣೆ ನಡೆಸಲಾಯಿತು.